Hi friends, welcome back to my channel. ನಾನು ಶೋಭಾ. ನಾನಿವತ್ತು ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗಿದೆ, ಮಕ್ಕಳಿಗೆ ಹಾಲಿಡೇಸ್ ಎಲ್ಲ ಬಂದಿದೆ ಅಲ್ವಾ? ಸೊ ಮನೆಯಲ್ಲೇ ಇರ್ತಾರೆ ಮಕ್ಕಳು. ಸೊ ಇವಾಗ ಸಂಡಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಸಬ್ಬಕ್ಕಿ ಸಬ್ಬಕ್ಕಿನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾನು ಹಪ್ಪಳನ ಮಾಡ್ಕೋತೀನಿ ಅಂಥೇಳಿ. ಬಿಸಿಲಿಲ್ಲ ಅಂದರೂ ಪರವಾಗಿಲ್ಲ, ಮನೆಯಲ್ಲಿನೇ ಫ್ಯಾನ್ ಕೆಳಗಡೆ ಒಣಗಾಕೊಂಡ್ರು ಕೂಡ ಆಯಿತು, ತುಂಬಾ ರುಚಿಯಾಗಿರುತ್ತೆ. ಸೊ ಮೊಸರು, ಸೊ ರೈಸು ಆ ಥರ ತಿಂದಾಗ, ಪ್ಲೇನ್ ರೈಸ್ ಏನಾದ್ರು ತಿಂದಾಗ ಈ ರೀತಿ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುವಂಥ ಹಪ್ಪಳ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಬ್ಬಕ್ಕಿ ಹಪ್ಪಳ ಮಾಡೋದು ಯಾವ ರೀತಿ ಅಂತೇಳಿ ನೋಡ್ಕೊಂಬರೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಅಂತ ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ, ಇವತ್ತಿನ ಸಬ್ಬಕ್ಕಿ ಹಪ್ಪಳ ಮಾಡೋದನ್ನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತೇಳಿ ಪೂರ್ತಿ ವ್ಲಾಗ್ಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಸಬ್ಬಕ್ಕಿ ತೊಗೊಂಡಿದ್ದೀನಿ ನಾನು. ಇವಾಗ ಇದರಲ್ಲಿ ಒಂದು ಗ್ಲಾಸ್ ಅಷ್ಟಲ್ಲೇ ಮಾಡ್ತೀನಿ. ಸೊ ನೋಡೋಣ, ಒಂದು ಗ್ಲಾಸ್ ಆದರೆ ಒಂದು ಗ್ಲಾಸು, ಇಲ್ಲ ಎರಡು ಗ್ಲಾಸು. ಇದು ಈ ಸಬ್ಬಕ್ಕಿನ ನಾನು ಯಾವ ರೀತಿ ಇದರಲ್ಲಿ ಹಪ್ಪಳನ ಮಾಡ್ಕೋತೀನಿ ಅಂತೇಳಿ ಸೊ ನೋಡ್ಕೊಬರೋಣ. ಸೊ ಬನ್ನಿ, ಇವಾಗ ಅಳತೆ ಮಾಡಿ ತಗೊಳ್ಳೋಣ. ಈ ಗ್ಲಾಸ್ ಒಂದು ಮೆಜರ್ಮೆಂಟ್ ತೊಗೊಳ್ಳಿ, ಒಂದು ಗ್ಲಾಸು ನೋಡಿ, ಒಂದು ಕಾಲು ಗ್ಲಾಸ್ ಆಗುತ್ತೆ. ಸೊ ಇದನ್ನು ಫಸ್ಟು ತರ್ತರಿಯಾಗಿ ಪುಡಿನ ಮಾಡ್ಕೋಬೇಕು. ಒಂದು ಒಂದೂವರೆ ಗ್ಲಾಸ್ ಇದೆ. ಸೊ ಒಂದೂವರೆ ಗ್ಲಾಸ್ ಮಾಡಿ ಇಟ್ಕೊಂಡ್ಬಿಡೋಣ. ಸೊ ಇಷ್ಟಾದರೆ ಸಾಕಾಗುತ್ತೆ. ಸೊ ಇದನ್ನು ಇವಾಗ ನಾನು ಪುಡಿ ಮಾಡ್ಕೊಳ್ತೀನಿ. ಫಸ್ಟು ನೀಟಾಗಿ ಮಿಕ್ಸಿಯಲ್ಲಿ ತರ್ತರಿಯಾಗಿ ಪುಡಿ ಮಾಡಿ ಒನ್ ಅವರ್ ಆಗುವಷ್ಟು ನೆನಿಬೇಕು, ನೆನೆಸಾಕಬೇಕು. ಸೊ ಬನ್ನಿ, ಇದನ್ನು ಫಸ್ಟು ಪುಡಿ ಮಾಡ್ಕೊಂಡ್ಬಂದ್ಬಿಡೋಣ. ತರ್ತರಿಯಾಗಿರಬೇಕು. ಸಣ್ಣ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊತೀನಿ. ಸೊ ಇಷ್ಟಿಷ್ಟಾಗಿ ಪುಡಿ ಮಾಡ್ಕೊಂಡ್ಬಿಡೋಣ. ಆನ್ ಆಫ್ ಆನ್ ಆಫ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡಿ ಇಷ್ಟಿದ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ತರ್ತರಿಯಾಗಿದ್ದರೆ ಸಾಕು. ಸೊ ಬನ್ನಿ, ಇವಾಗ ಇದನ್ನು ಒಂದು ಬೇರೆ ಪಾತ್ರೆಯಲ್ಲಿ ರಿಮೂವ್ ಮಾಡ್ಕೊಳ್ಳೋಣ. ಬೌಲಲ್ಲಿ ತೆಗೆದ್ಬಿಟ್ಟು ನೆನೆಸ್ಕೋತೀನಿ. ಇಷ್ಟು ಮಾತ್ರ ಆದರೆ ಸಾಕು, ಇನ್ನು ಜಾಸ್ತಿ ಪುಡಿ ಮಾಡ್ಕೊಳ್ಳೋದು ಬೇಡ, ಇಷ್ಟು ಮಾತ್ರ ಸಾಕಾಗುತ್ತೆ. ಸೊ ಇದನ್ನು ಸೇಮ್ ಅದೇ ರೀತಿ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಎಲ್ಲನೂ ಇದೇ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ ತರ್ತರಿಯಾಗಿ. ಇವಾಗ ಇದೇ ಗ್ಲಾಸಲ್ಲಿ ನಾನು ಒಂದು ಮೂರಿಂದ ನಾಲ್ಕು ಗ್ಲಾಸ್ ಆಗುವಷ್ಟು ನೀರು ಹಾಕೋತೀನಿ. ಒಂದು ಮೂರು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ಳೋಣ. ನೋಡಿ, ಇಡೀ ಇಡೀ ಇದೆ, ಈ ಥರ ಇರಬೇಕು. ನೋಡಿ, ಒಂದು ಎರಡು, ಓಕೆ, ತ್ರೀ ಗ್ಲಾಸ್ ಆಗುವಷ್ಟು ನೀರು. ಇಷ್ಟಾದರೆ ಸಾಕಾಗತ್ತೆ. ಇದು ಚೆನ್ನಾಗಿ ನೆಂದು ಇದು ಚೆನ್ನಾಗಿ ಅಬ್ಸರ್ವ್ ಆಗಿರತ್ತೆ. ಜಸ್ಟ್ ಒನ್ ಅವರ್ ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಓಕೆ, ಇದು ನೆಂದು ಗ್ಲಾಸ್ ರೀತಿಯಲ್ಲಿ ಆಗಿರತ್ತೆ. ಸೊ ನೆನೀತಾ ಇರಲಿ. ಮತ್ತು ಆಮೇಲೆ ನಾನು ಒನ್ ಅವರ್ ಆದಮೇಲೆ ಸೊ ಮತ್ತೆ ಏನು ಮಾಡ್ಕೊಳ್ಳೋದು ಅಂತೇಳಿ ಮತ್ತೆ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ಸಬ್ಬಕ್ಕಿ ನೆನೆಸಿ ನಾನು ಟೂ ಅವರ್ಸ್ ಆಗಿದೆ. ನೋಡ್ಬೋದು ನೀವು, ನೀರೆಲ್ಲ ಅಬ್ಸರ್ವ್ ಆಗಿ ಸೊ ಈ ರೀತಿಯಾಗಿ ಆಗಿರತ್ತೆ. ಸೊ ಜೆಲ್ ರೀತಿಯಲ್ಲಿ ಇವಾಗ ನಾನು ಇದನ್ನು ಮತ್ತೆ ಎಷ್ಟು ನೀರು ಹಾಕ್ಕೊಳ್ತೀನಿ ಅಂತೇಳಿ ಇವಾಗ ತೋರಿಸ್ತೀನಿ. ಮತ್ತು ಉಪ್ಪು ಹಾಕೊಳ್ಳುವಾಗಲೂ ಅಷ್ಟೇ ಒಂಚೂರೇ ಚೂರು ಉಪ್ಪು ಹಾಕೋಬೇಕು. ಆಮೇಲೆ ಬೇಕಾದರೆ ನಾವು ಮೇಲೆಯಿಂದ ಹಾಕ್ಕೊಂಡು ಕೂಡ ತಿನ್ಬೋದು. ಇದು ಉಪ್ಪು ಕಡಿಮೆ ಆದರೂ ಚಿಂತೆ ಇಲ್ಲ. ಸೊ ಇವಾಗ ನಾನು ಇದೇ ಗ್ಲಾಸಿಂದ ಮತ್ತು ಐದು ಗ್ಲಾಸ್ ನೀರನ್ನ ಹಾಕ್ಕೊಳ್ತೀನಿ. ನೀರೇ ಬಿಸಿ ಮಾಡೋಕೆ ಇಟ್ಕೊಂಬಿಡೋಣ. ಐದು ಗ್ಲಾಸ್ ನೀರು ಹಾಕಿದ್ರೆ ಸರಿ ಹೋಗ್ಬೋದು. ಕಡಿಮೆ ಹೆಚ್ಚು ಕಡಿಮೆ ಆದರೆ ಮತ್ತೆ ಸೇರಿಸ್ಕೋಬೋದು. ಸೊ ನೋಡ್ಬೋದು, ಒಂದು, ಎರಡು, ಮೂರು, ಫ್ರೆಂಡ್ಸ್, ಓಕೆ, ನಾಲ್ಕು, ಐದು. ಸೊ ಇಷ್ಟಾದರೆ ಸಾಕಾಗತ್ತೆ. ಮತ್ತು ನಾನು ಹೆಚ್ಚು ಕಮ್ಮಿ ಆದರೆ ಒಂದು ಗ್ಲಾಸ್ ಹಾಕ್ಕೊಳ್ಳೋಣ. ಟೋಟಲ್ ಆಗಿ ನಾನು ಇದಕ್ಕೆ ಸೇರಿಸಿರುವಂಥ ನೀರು ಬಂದು ಎಂಟು ಗ್ಲಾಸ್ ನೀರು. ಸೊ ಒಂದೂವರೆ ಗ್ಲಾಸ್ ಸಬ್ಬಕ್ಕಿಗೆ ಎಂಟು ಗ್ಲಾಸ್ ಆಗುವಷ್ಟು ನೀರು ತಗೊಂಡಿದ್ದೀನಿ. ಸೊ ಇವಾಗ ನಾನು ಈ ನೀರನ್ನ ಬಿಸಿ ಮಾಡೋಕೆ ಇಟ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಗ್ಯಾಸ್ ಆನ್ ಮಾಡಿದ್ದೀನಿ. ಸೊ ನೀರು ಬಿಸಿ ಆಗ್ತಾ ಇರಲಿ. ಆಮೇಲೆ ನಾನು ಇದರಲ್ಲಿ ಸಬ್ಬಕ್ಕಿ ಹಾಕಿ ಮತ್ತೆ ಏನೇನು ಹಾಕ್ಕೊಳ್ಬೇಕು ಅಂತ ಹೇಳಿ ತೋರಿಸ್ತೀನಿ. ಹಪ್ಪಳ ಮಾಡೋದಕ್ಕಂಥೇಳಿ ಈ ರೀತಿಯಾಗಿ ಎರಡು ಸೀಟ್ ನಾನು ಕವರ್ನ ತೆಗ್ ಸೊ ವಾಶ್ ಮಾಡಿ ಫಸ್ಟೇ ಒಣಗಿಸ್ಕೊಂಡು ನೀಟಾಗಿ ಒರೆಸ್ಕೊಂಡು ಎತ್ತಿಕೊಂಡಿದ್ದೀನಿ. ಈ ರೀತಿ ಕವರ್ ಇದ್ದರೆ ನಮಗೆ ಫಸ್ಟೇ ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಆಮೇಲೆ ನಾವು ಬಿಸಿಯಾಗಿ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಕವರ್ ಮೇಲೆ ಹಾಕೋಬೇಕು. ಯಾವುದೇ ಕಾರಣಕ್ಕೂ ಬಿಸಿ ಬಿಸಿ ಇದ್ದಾಗ ಕವರ್ ಮೇಲೆ ನಾವು ಯಾವುದೇ ರೀತಿ ಸಂಡಿಗೆನ ಹಾಕ್ಕೊಳ್ಬಾರ್ದು. ಯಾಕಂದರೆ ಇದನ್ನು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ಸಂಡಿಗೆಗಳು ಇದ್ರ ಮೇಲೇ ಚೆನ್ನಾಗಿ ಬರುತ್ತೆ ಕವರ್ ಮೇಲೆ. ಹಾಗಾಗಿ ಸ್ವಲ್ಪ ಬೆಚ್ಚಗೆ ಅಂದರೆ ಕ ಪೂರ್ತಿ ತಣ್ಣಗಾದ್ಮೇಲೆ ಕೂಡ ಹಾಕೋಬೋದು ನೀವು. ನೀರು ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾನು ಇಲ್ಲಿ ಸಬ್ಬಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ತಿರುಗಿಸ್ತಾ ಇರಬೇಕು, ಇಲ್ಲ ಕೆಲವೊಂದು ಸರಿ ತಳ ಅಂಟುತ್ತೆ. ಸೊ ತಳ ಅಂಟೋದಕ್ಕೆಲ್ಲ ಬಿಡಬಾರ್ದು. ಮತ್ತು ಇದು ಸ್ವಲ್ಪ ವೈಟಿಗೆ ಚೆನ್ನಾಗಿರತ್ತೆ. ನಾನು ಇದಕ್ಕೇನು ಜಾಸ್ತಿ ಏನು ಸೇರಿಸ್ತಾ ಇಲ್ಲ. ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಓಂಕಾಳು ಹಾಕ್ತಾಯಿದ್ದೀನಿ ಅಷ್ಟೇ. ಅದು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಇದು ಗ್ಲಾಸ್ ರೀತಿಯಲ್ಲಿ ಟ್ರಾನ್ಸ್ಪರೆನ್ಸ್ ಆಗಿ ಮತ್ತು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆ ಟೈಮಲ್ಲಿ ನಾನು ಆಫ್ ಮಾಡ್ಕೋತೀನಿ. ಇದೆಲ್ಲ ಹಾಕಿಬಿಟ್ಟು ಸಬ್ಬಕ್ಕೆಲ್ಲ ಹಾಕಿದ್ದೀನಿ. ಇವಾಗ ತಿರುಗಿಸ್ತಾ ಇರೋಣ, ಕೈ ಬಿಡದಿರೋ ತಿರುಗಿಸ್ಕೋತಾ ಇರಬೇಕು.
ನೋಡ್ಬೋದು, ನಾನು ಉಪ್ಪು ಇಷ್ಟು ಮಾತ್ರನೇ ಹಾಕ್ಕೋತಾ ಇದ್ದೀನಿ. ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಮಾತ್ರನೇ ಹಾಕ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಸರಿ ಉಪ್ಪು ಜಾಸ್ತಿ ಆಗಿಬಿಟ್ರೆ ತಿನ್ನೋದಕ್ಕಾಗಲ್ಲ. ಕಡಿಮೆ ಆದರೆ ಬೇಕಾದರೆ ನಾವು ಮೇಲೆಯಿಂದ ಕೂಡ ನಾವು ಕರಿತೀವಲ್ವ, ಅವಾಗ ಮೇಲೆ ಉದುರಿಸ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಗಟ್ಟಿ ಆಗ್ತಾ ಬರುತ್ತೆ, ನಮಗೆ ಗ್ಲಾಸ್ ರೀತಿಯಲ್ಲಿ ಕಾಣಿಸ್ತಾ ಇದೆ. ಚೆನ್ನಾಗಿ ಬೇಯಲಿ ಇದು. ನೋಡಿ, ಕೈ ಬಿಡ್ದಿರ ತಿರ್ಗಿಸ್ತಾ ಇರಬೇಕು. ಉಪ್ಪು ಮಾತ್ರ ಹಾಕಿದ್ದೀನಿ. ಲಾಸ್ಟಲ್ಲಿ ಇಳಿಸೋವಂಥ ಟೈಮಲ್ಲಿ ಚಿಲ್ಲಿ ಫ್ಲೇಕ್ಸು ಒಂಚೂರು ಓಂಕಾಳು ಹಾಕ್ಕೋತೀನಿ ಅಷ್ಟೇ. ಸೊ ಇದನ್ನು ನಾವು ಗ್ರೀನ್ ಕಲರ್ ಬೇಕಂದರೆ ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲನೂ ಕೂಡ ಪೇಸ್ಟ್ ಮಾಡಿ ಕೂಡ ಹಾಕ್ಕೋಬೋದು, ಆ ರೀತಿ ಕೂಡ ಮಾಡ್ಕೋಬೋದು. ಗಟ್ಟಿ ಆಗ್ತಾ ಬರ್ತಾ ಇದೆ. ಜಾಸ್ತಿ ತೆಳುಗಿದ್ರೆ ಹಪ್ಪಳಗಳು ಚೆನ್ನಾಗಿ ಬರಲ್ಲ. ಸೊ ಈ ರೀತಿ ಇದ್ದರೆ ತುಂಬ ಚೆನ್ನಾಗಿ ಹಪ್ಪಳ ಬರುತ್ತೆ. ಮಾಡ್ತಾ ಮಾಡ್ತಾ ಇದು ನಮಗೆ ಗಟ್ಟಿ ಆಗ್ತಾ ಬರುತ್ತೆ. ಈ ರೀತಿಯಾಗಿ ಬರ್ತಾ ಇದೆ ಮತ್ತು ಗ್ಲಾಸ್ ರೀತಿಯಲ್ಲಿ ಕಾಣಿಸುತ್ತೆ. ಈ ರೀತಿ ಆದರೆ ಆಗಿದೆ ಅಂತ ಹೇಳಿ. ಸೊ ಇನ್ನೊಂದು ಇನ್ನೊಂದು ತ್ರೀ ಫೈವ್ ಮಿನಿಟ್ಸ್ ಆಗಲಿ ಅಷ್ಟು, ಆಮೇಲೆ ನಾನು ಇಳಿಸ್ಕೊಂಡ್ಬಿಡ್ತೀನಿ. ಇಷ್ಟು ಗಟ್ಟಿ ಇದ್ದರೆ ಸಾಕಾಗತ್ತೆ. ನಾವು ಜಾಸ್ತಿ ನೀರು ಹಾಕ್ಬಿಟ್ರೆ ತುಂಬಾ ತೆಳುಗಿರುತ್ತೆ ಮತ್ತು ಹಪ್ಪಳ ಚೆನ್ನಾಗಿರಲ್ಲ, ಪೇಪರ್ ರೀತಿಯಲ್ಲಿ ಇರುತ್ತೆ. ಸೊ ಈ ಹದಕ್ಕಿದ್ದಾಗ ಹಪ್ಪಳಗಳು ಕೂಡ ಅಷ್ಟೇ ಚೆನ್ನಾಗಿ ಮಂದವಾಗಿರುತ್ತೆ. ನೀವು ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಟ್ಬೋದು ಕೂಡ, ಹಾಳಾಗಲ್ಲ ಇದು. ವರ್ಷದಲ್ಲಿ ನಮಗೆ ಎರಡು ಮೂರು ತಿಂಗಳಲ್ಲೇ ಖಾಲಿ ಆಗಿಬಿಟ್ಟಿರುತ್ತೆ ಹಪ್ಪಳ. ಅನ್ನ ತಿಳಿ ಸಾರು ನಾನು ಮಾಡಿದಾಗ ಹಪ್ಪಳ ಎಲ್ಲ ನೆಂಚ್ಕೊಳ್ಳೋಕ್ಕೆ. ಸೊ ಈ ರೀತಿ ಮನೇಲಿ ಮಾಡಿಕೊಂಡು ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಹೆಲ್ದಿ ಕೂಡ ಮತ್ತು ಚೆನ್ನಾಗಿ ಕೂಡ ಇರುತ್ತೆ, ಮನೇಲೇ ನಾವೇ ಮಾಡಿದ್ದು ಅನ್ನೋದು. ನೋಡಿ, ಗ್ಲಾಸ್ ರೀತಿಯಲ್ಲಿ ಆಗ್ತಾ ಬರ್ತಾ ಇದೆಯಲ್ಲ, ನೋಡಿ ಈ ರೀತಿ ಕುದೀತಾ ಬರುತ್ತೆ. ಇವಾಗ ಒಂದು ಸ್ವಲ್ಪ ಬೆಚ್ಚಗಿದ್ದಾಗಲೇ ನಾವು ಕವರ್ ಮೇಲೆ ಹಾಕ್ಕೋಬೇಕು ಇದನ್ನು.
ತಿರ್ಗಿಸ್ತಾ ತಿರ್ಗಿಸ್ತಾ ಕೈ ಕೂಡ ನೋವು ಬರ್ಬೋದು. ಅದು ಆದಷ್ಟು ತಾಳ್ಮೆಯಿಂದ ಇದನ್ನು ತಿರ್ಗಿಸ್ಕೊತ ಮಾಡಿಕೊಂಡ್ರೆ ನಾವು ಮಾಡುವಂಥ ಹಪ್ಪಳ ಆಗ್ಬೋದು, ಏನೇ ಐಟಮ್ಸ್ ಆದರೂ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ.
ಆಗಿದೆ ಆಲ್ಮೋಸ್ಟು. ಇವಾಗ ನಾನು ಗ್ಯಾಸ್ ಆಫ್ ಆಫ್ ಮಾಡ್ಕೋತೀನಿ. ಈ ಕ ಈ ಹದಕ್ಕಿರಬೇಕು. ಸೊ ಈ ಹದಕ್ಕಿದ್ದಾಗ ಹಪ್ಪಳ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಗ್ಯಾಸ್ ಆಫ್ ಮಾಡೋಕೆ ಮುಂಚೆ ನಾನು ಇಲ್ಲಿ ನೋಡ್ಬೋದು, ಚಿಲ್ಲಿ ಫ್ಲೇಕ್ಸ್ ಅಂದರೆ ಒಣಗಿರೋ ಮೆಣಸಿನ್ಕಾಯಲ್ಲೇ ಸ್ವಲ್ಪ ಪುಡಿ ಮಾಡ್ಕೊಂಡಿರೋದು, ಬೀಜ ಮತ್ತು ಮೆಣಸಿನ್ಕಾಯಿ ಪುಡಿ. ಹಾಗೆ ಒಂದು ಸ್ವಲ್ಪ ಓಂಕಾಳು ತೊಗೊಂಡಿದ್ದೀನಿ ಅಷ್ಟೇ. ಬೇಕು ಅಂದರೆ ಹಾಕ್ಬೋದು, ಇಲ್ಲ ಹಂಗೆ ಕೂಡ ಪ್ಲೇನಾಗಿ ಮಾಡ್ಕೋಬೋದು ನೀವು. ಇವಾಗ ಕರೆಕ್ಟಾಗಿದೆ. ಇನ್ನೂ ಜಾಸ್ತಿ ನಾವು ಕುದ್ಸೋಕೆ ಹೋದರೆ ಇನ್ನೂ ಗಂಜಿ ಗಟ್ಟಿ ಆಗಿಬಿಡುತ್ತೆ. ಸೊ ಇಷ್ಟು ಮಾತ್ರ ಇದ್ದರೆ ಸಾಕು. ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಸೊ ಆಫ್ ಮಾಡೋಕೆ ಮುಂಚೆ ಇದು ಚಿಲ್ಲಿ ಫ್ಲೇಕ್ಸು ಇದು ಹಾಕ್ಕೊಂಬಿಡೋಣ.
ಚಿಲ್ಲಿ ಫ್ಲೇಕ್ಸು ಮತ್ತು ಅಜ್ವಾನ್ ಹಾಕಿದ್ದೀನಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅಜ್ವಾನು ಚಿಲ್ಲಿ ಫ್ಲೇಕ್ಸ್ ಹಾಕಿದರೆ ಒಂದೊಂದು ಬೈಟ್ ಸಿಕ್ಕಿದ್ರೆ ತುಂಬಾ ರುಚಿ ಬರುತ್ತೆ ಹಪ್ಪಳಕ್ಕೆ. ಹಾಗಾಗಿ ಇಷ್ಟು ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ನೋಡಿ, ಆಯಿತು. ಇವಾಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು, ಮತ್ತು ನಮಗೆ ಕಲರ್ ಚೇಂಜ್ ಆಗಬಾರ್ದು, ಇದೇ ಕಲರ್ ಇರಬೇಕು ಅಂದರೆ ಸೊ ಈ ಹದಕ್ಕಿದ್ದಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಒಂಚೂರು ತಳ ಅಂಟಿಲ್ಲ. ಸೊ ಓಕೆನಾ? ಇದು ಇವಾಗ ಬನ್ನಿ, ಇದು ಕವರಲ್ಲಿ ನಾವು ಹಪ್ಪಳನ ಹಾಕಿ ಬರೋಣ. ಸೊ ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಓಕೆ, ಕೆಳಗಡೆ ಈ ರೀತಿಯಾಗಿ ಒಂದು ಕವರ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಬರೋಣ ಇದರ ಮೇಲೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಬೆಚ್ಚಗಿದ್ದಾಗ ಸೊ ಒಂದು ಕಡೆಯಿಂದ ನೀವು ಯಾವ್ದು ಸೈಜ್ ಬೇಕು ಹಪ್ಪಳ ನೋಡಿಕೊಂಡು ಹಾಕ್ಕೊಳ್ಳಿ ರೌಂಡಾಗಿ. ಸೊ ಎಲ್ಲನೂ ನಾನು ಇದೇ ರೀತಿ ಹಾಕ್ಕೋತೀನಿ ಹಪ್ಪಳನ. ಸ್ವಲ್ಪ ದೂರ ದೂರಲೇ ಹಾಕ್ಕೋಬೇಕು. ಸ್ವಲ್ಪ ದೂರ ದೂರನೇ ಹಾಕ್ಕೊಂಡ್ರೆ ಮತ್ತು ಸ್ವಲ್ಪ ತೆಳುಗೆ ಹಾಕ್ಕೊಂಡ್ರೆ ನಮ್ಗೆ ಬೇಗ ಒಣಗುತ್ತೆ. ನೈಟು ನಾನು ಫ್ಯಾನ್ ಕೆಳಗಡೆ ಒಣಗಾಕಿ ನಾಳೆ ಒಂದು ದಿವಸ ಮಾತ್ರ ಫ್ಯಾನಲ್ಲಿ ಇದು ಬಿಸಿಲಲ್ಲಿ ಹಾಕೋತೀನಿ. ಸೊ ನೋಡ್ಬೋದು, ನಾನು ಇದೇ ರೀತಿಯಾಗಿ ಎರಡು ಮೂರು ಕವರಲ್ಲಿ ಇದೇ ರೀತಿ ಸಣ್ಣ ಸಣ್ಣದಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಎಷ್ಟು ದೊಡ್ಡದು ಬೇಕಾಗತ್ತೆ ನೋಡ್ಕೊಂಡು ಹಾಕ್ಕೊಳ್ಳಿ. ಫ್ಯಾನ್ ಕೆಳಗಡೆ ಓವರ್ ನೈಟ್ನ ಹಾಕ್ಕೊತೀನಿ. ಸೊ ಇದೇ ರೀತಿಯಲ್ಲಿ ಒಂದು ಸೈಡ್ ಒಣಗಾಕ್ಬಿಟ್ರೆ ನಾಳೆ ಬೆಳಿಗ್ಗೆ ನಾನು ಬಿಸಿಲ್ಗೆ ಹಾಕ್ತೀನಿ ಒಂದು ದಿವಸ ಫುಲ್ಲು. ಆಮೇಲೆ ನಾವು ಡಬ್ಬಕ್ಕೆ ಎತ್ತಿಕೊಂಡು ಬಿಡ್ಬೋದು. ಫುಲ್ಲು ಜಾಸ್ತಿ ಕಡಿಮೆ ಆಗೋದಕ್ಕೆ ತಣ್ಣಗಾದ್ಮೇಲೆಲ್ಲ ಒಂದು ಸ್ವಲ್ಪ ಬೆಚ್ಚಗಿದ್ದಾಗ ನಾವು ಇದರ ಕವರದ ಮೇಲೆ ಹಾಕ್ಕೋಬೇಕು. ತುಂಬ ಬಿಸಿ ಬಿಸಿ ಇದ್ದಾಗ ಹಾಕ್ಕೊಂಡ್ರೆ ಪ್ಲಾಸ್ಟಿಕ್ ಮೇಲೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಸೊ ಹೆಲ್ದಿಯಾಗಿ ಇರಬೇಕು ಅಂತ ಹೇಳ್ತೀವಲ್ವ, ಸೊ ಹಾಗಾಗಿ ಪೂರ್ತಿ ಕಡಿಮೆ ಅಂದರೆ ತಣ್ಣಗಾದ್ಮೇಲೆ ಹಾಕ್ಕೊಳ್ಳೋದ್ರಿಂದ ನಮಗೆ ಕವರು ಮೆಲ್ಟ್ ಆಗೋದಿಲ್ಲ ಮತ್ತು ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಹಾಗಾಗಿ ನಾನು ಬಿಸಿ ಪೂರ್ತಿಯಾಗಿ ಕಡಿಮೆ ಆದಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಇದೇ ರೀತಿಯಾಗಿ ಎಲ್ಲನೂ ಹಾಕ್ಕೊಂಬಿಡೋಣ.
ಫ್ರೆಂಡ್ಸ್, ನೋಡ್ಬೋದು ಈ ರೀತಿಯಾಗಿ ನಾನು ಪೂರ್ತಿಯಾಗಿ ಒಣಗಿಸಿದ್ದೀನಿ. ಇದು ಓವರ್ ನೈಟ್ ನಾನು ಹಾಗೆ ಬಿಡ್ತೀನಿ. ಸೊ ಕೆಲ್ಸಕ್ಕೆ ಹೋಗೋರಾದರೆ ಈ ರೀತಿ ಓವರ್ ನೈಟ್ ನಾವು ಫ್ಯಾನ್ ಕೆಳಗಡೆ ಹಾಕ್ಕೊಂಡು ಇನ್ನು ಬೆಳಿಗ್ಗೆ ನಾವು ಕೆಲ್ಸಕ್ಕೆ ಹೋಗೋರಾದರೆ ಸೊ ಬೆಳಿಗ್ಗೆನೇ ಇದೆಲ್ಲ ತೆಗೆದ್ಬಿಟ್ಟು ಒಂದು ತಟ್ಟೆಯಲ್ಲೋ ದೊಡ್ಡ ದೊಡ್ಡ ಪ್ಲೇಟಲ್ಲಿ ಹಾಕಿ ಮೇಲೆ ಒಂದು ಓಣಿನ ಮುಚ್ಬಿ ಅಂದರೆ ಒಂದು ಬಟ್ಟೆನ ಮುಚ್ಚಿಬಿಟ್ಟು ಮೇಲೆ ಒಣಗಿಸಿ ಹಾಕಿದ್ರೆ ಆಯಿತು, ಒಂದು ದಿವಸಲ್ಲೇ ರೆಡಿ ಆಗಿಬಿಡುತ್ತೆ. ನಾನು ಒಂದು ಸೈಡಲ್ಲಿ ಎಲ್ಲನೂ ಈ ರೀತಿಯಾಗಿ ಒಣಗಿಸಿದ್ದೀನಿ. ಮತ್ತು ನಾನು ಬೆಳಿಗ್ಗೆ ಇದರಿಂದ ಯಾವ ರೀತಿ ತೆಗಿತೀನಿ ಅಂಥೇಳಿ ಮತ್ತೆ ತೋರಿಸ್ತೀನಿ. ಸೊ ಓಕೆ ಫ್ರೆಂಡ್ಸ್, ಮತ್ತು ನಾನು ಬೆಳಿಗ್ಗೆ ವಿಡಿಯೋನ ಮತ್ತೆ ಮಾಡಿ ತೋರಿಸ್ತೀನಿ.
ನೋಡಿ, ಬಿಸಿಲಲ್ಲಿ ನಾನು ಇದನ್ನು ಪೂರ್ತಿಯಾಗಿ ಒಂದು ದಿವಸ ಒಣಗಿಸ್ಕೊಂಡಿದ್ದೀನಿ. ಒಂದು ದಿವಸಲ್ಲೇ ಪೂರ್ತಿಯಾಗಿ ಒಣಗಿರತ್ತೆ. ಸೊ ಇದನ್ನು ಒಣಗಿಸಿ ನಮ್ಮಮ್ಮ ಎಲ್ಲ ಎತ್ತಿಕ್ಕಿದ್ರು. ಸೊ ಆಮೇಲೆ ನಾನು ಸಂಜೆ ಇದನ್ನು ಯಾವ ರೀತಿ ಒಣಗಿದೆ ಅಂಥೇಳಿ ತೆಗೆದ್ಬಿಟ್ಟು ತೋರಿಸ್ತೀನಿ. ಕವರಿಂದ ಆದಷ್ಟು ಅದೇ ಹೇಳುತ್ತೆ ಇದು ಒಣಗಿದ ಮೇಲೆ.
ಫ್ರೆಂಡ್ಸ್, ನಾನು ಹಪ್ಪಳನ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ, ನೋಡ್ಬೋದು. ಇದನ್ನು ಎರಡು ದಿವಸ, ನಾನು ಒಂದು ದಿವಸ ಪೂರ್ತಿಯಾಗಿ ಬಿಸಿಲಲ್ಲಿ ಇಟ್ಟಿದ್ದೀನಿ, ಒಂದು ದಿವಸ ಪೂರ್ತಿಯಾಗಿ ಫ್ಯಾನಲ್ಲಿ ಇಟ್ಟಿದ್ದೆ. ಇವತ್ತು ನಿನ್ನೆ ಬಿಸಿಲು ಇರಲಿಲ್ಲ, ಇವತ್ತು ಫುಲ್ ಬಿಸಿಲು ಬಂದು ಅಮ್ಮ ಎಲ್ಲ ನೀಟಾಗಿ ಕವರಿಂದ ತೆಗೆದು ಸೊ ಈ ಕವರಲ್ಲಿ ಹಾಕಿಟ್ಬಿಟ್ಟಿದ್ರು. ನಾನು ಕವರಿಂದ ತೆಗಿಯೋದು ತೋರ್ಸೋಕ್ಕಾಗಿಲ್ಲ. ಸೊ ಈಸಿಯಾಗಿ ಬಂದುಬಿಡತ್ತೆ ಒಣಗಿಬಿಟ್ರೆ. ನೋಡಿ, ನಾವು ಮಂದ ಹೋಗಿ ಹಾಕ್ಕೊಂಡ್ರೆ ಈ ರೀತಿಯಾಗಿ ಬರುತ್ತೆ ಸಬ್ಬಕ್ಕಿ ಹಪ್ಪಳ, ತುಂಬಾ ರುಚಿಯಾಗಿರುತ್ತೆ. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಖಡಕ್ಕಾಗಿದೆ ಅಂಥೇಳಿ. ಸೊ ಇನ್ನೊಂದು ಬಿಸಿಲಿಗೆ ಇಡ್ತೀನಿ. ಇದು ಇವತ್ತು ಒಂದೇ ದಿವಸ ಬಿಸಿಲಿಗೆ ಇಟ್ಟಿದ್ದೆ, ಎಷ್ಟಿದ್ರೂ ಸಾಕಾಗತ್ತೆ. ನೋಡಿ, ಚೆನ್ನಾಗಿ ಒಣಗಿದೆ, ಸೌಂಡ್ ಕೇಳಿಸ್ತಾ ಇರ್ಬೋದು. ನೋಡಿ, ಸೌಂಡ್ ಈ ರೀತಿ ಆದರೆ ಸಾಕು. ಸುಮಾರು ವರ್ಷ ಗಂಟೆ ಇಟ್ಕೊಂಡು ತಿಂದರೂ ಇದು ಹಾಳಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಸಿಂಪಲ್ ಆಗಿದ್ರೆ ಮತ್ತೆ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಮಂದಾಗಿ ಹಾಕ್ಕೊಂಡ್ರೆ ಏನಂದರೆ ಇದು ಕಟ್ಟಾಗಲ್ಲ. ನೀವು ತುಂಬಾ ತೆಳುವಾಗಿ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಇದು ಬೇಗ ಪೀಸ್ ಪೀಸ್ ಆಗಿಬಿಡುತ್ತೆ, ಪುಡಿ ಆಗುತ್ತೆ. ಇವಾಗ ಎಣ್ಣೆಲಿ ಕರೆದ್ಬಿಟ್ಟು ಕೂಡ ತೋರಿಸ್ತೀನಿ. ಸಬ್ಬಕ್ಕಿ ಹಪ್ಪಳ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ನೋಡ್ಬೋದು ನಾವು ಸ್ವಲ್ಪ ಒಂದೂವರೆ ಗ್ಲಾಸಲ್ಲಿ ಎಷ್ಟೊಂದೆಲ್ಲ ಹಪ್ಪಳ ಆಯಿತು ಅಂತೇಳಿ ನೋಡ್ತಾ ಇದ್ರಲ್ಲ. ಇನ್ನೂ ಕವರಲ್ಲಿದೆ, ಮತ್ತು ಒಂದು ಬೌಲ್ ಪೂರ್ತಿಯಾಗಿ ತುಂಬಿದೆ. ಸೊ ಬನ್ನಿ, ಇದನ್ನು ಕರಿ ಕರೆದು ಬಿಡ್ತೀನಿ, ಯಾವ ಥರ ಬರುತ್ತೆ ಹಪ್ಪಳ ಅಂತ ನೋಡೋಣ. ಕೂಡ ಬಿಸಿ ಆಗೋಕೆ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಹಾಕಿ ನೋಡೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆದ ಕೂಡಲೇ ಹಾಕಿದ ಕೂಡಲೇ ನಮಗೆ ಫುಲ್ ಉಬ್ಕೊಂಬರತ್ತೆ ಹಪ್ಪಳ. ಇನ್ನೂ ಎಣ್ಣೆ ಬಿಸಿ ಆಗಲಿಲ್ಲ, ಬಿಸಿ ಆದ ಕೂಡಲೇ ಹೆಂಗೆ ಮೇಲೆ ಬರುತ್ತೆ ಅಂತೇಳಿ. ಸೊ ತುಂಬಾ ಚೆನ್ನಾಗಿರತ್ತೆ ಹಪ್ಪಳ ಮಾತ್ರ. ಅಂದರೆ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬತ್ತೆ ಅಂತ ಹೇಳಿ, ತುಂಬಾ ಚೆನ್ನಾಗಿ ಉಬ್ಬಿ ಗರಿಗರಿಯಾಗಿ ಬರುತ್ತೆ ಹಪ್ಪಳ. ಸಖತ್ ಟೇಸ್ಟಿಯಾಗಿದೆ, ನೋಡ್ಬೋದು ಬೆಳ್ಳಗೆ ಯಾವ ಥರ ಇದೆ ಅಂತೇಳಿ. ನೀವು ಮೆಣಸಿನ್ಕಾಯಿ ಹಾಕಿದ್ರೆ ಒಂದು ಸ್ವಲ್ಪ ಗ್ರೀನ್ ಕಲರ್ ಆಗಿ ತಿರುಗುತ್ತೆ ಇದು. ನೋಡಿ, ಎಣ್ಣೆಲಿ ಹಾಕ್ತಾ ಇದ್ದೀನಿ. ಇನ್ನೊಂದು ಬಿಸಿಲಿಗೆ ಇಡಬೇಕಿದು, ಇನ್ನೊಂದು ಸ್ವಲ್ಪ ಮೆತ್ತಗೆನೆ ಐತೆ. ನೋಡಿ ಯಾವ ಥರ ಬರ್ತಾ ಇದೆ ಹಪ್ಪಳ ಅಂತ. ಸಖತ್ ಟೇಸ್ಟ್ ಇರುತ್ತೆ, ಯಾವುದೇ ಸೋಡಾ ಪುಡಿ ಇಲ್ಲ, ಏನು ಇಲ್ದಿರ ಯಾವ ಥರ ಆಗತ್ತೆ ಹಪ್ಪಳ ಅಂತ. ಇವತ್ತು ಮಾಡಿರೋಂಥ ಸಬ್ಬಕ್ಕಿ ಹಪ್ಪಳ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ, ಸಖತ್ ಟೇಸ್ಟಿಯಾಗಿರುತ್ತೆ ಮಾತ್ರ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿದ್ದೀವಲ್ಲ, ತುಂಬಾ ರುಚಿಯಾಗಿರುತ್ತೆ.
ನೋಡಿ, ಜಾಸ್ತಿ ದೊಡ್ಡ ದೊಡ್ಡದಾಗಿನೂ ಮಾಡ್ಕೊಳ್ಳೋದು ಬೇಡ, ಇಷ್ಟಿದ್ರೆ ಸಾಕಾಗತ್ತೆ. ಇಲ್ಲ ಮಕ್ಕಳು ವೇಸ್ಟ್ ಮಾಡ್ತಾರೆ. ಎಣ್ಣೆ ಚೆನ್ನಾಗಿ ಬಿಸಿ ಆದರೆ ನೋಡಿ ಯಾವ ರೀತಿ ಉಬ್ಬಿ ಬರುತ್ತೆ ಅಂಥೇಳಿ. ಇನ್ನೊಂದು ಬಿಸಿಲು ಇಟ್ಟರೆ ನಮಗೆ ಕರೆಕ್ಟಾಗಿ ಬರುತ್ತೆ ಇದು ಹಪ್ಪಳ. ಸೊ ಮಾಡ್ಕೋತೀರಲ್ಲ ನೀವು ಮಾಡ್ಕೊಳ್ಳಿ. ಕೆಲ್ಸಕ್ಕೆ ಹೋಗೋರಾದ್ರೂ ಕೂಡ ಒಂದು ದಿವಸ ಫ್ಯಾನ್ ಕೆಳಗಡೆ ಫುಲ್ ಇಟ್ಬಿಟ್ರೆ ಒಣಗೋಗುತ್ತೆ ನೋಡಿ, ಅಷ್ಟೇ ಆಯ್ತಲ್ವಾ ಇವತ್ತಿನ ಹಪ್ಪಳ ರೆಸಿಪಿ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಸಮ್ಮರ್ ಇರೋದ್ರಿಂದ ವೆರೈಟಿ ವೆರೈಟಿಯಾಗಿ ಹಪ್ಪಳಗಳನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿನ್ನೂ ನೆಕ್ಸ್ಟ್ ಇನ್ನು ಬೇರೆ ಬೇರೆ ಹಪ್ಪಳಗಳನ್ನ ಮಾಡಿ ತೋರಿಸ್ತೀನಿ. ಇವತ್ತು ನಾನು ಮಾಡಿರೋಂಥ ಹಪ್ಪಳ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ತುಂಬಾ ಬಿಸಿ ಇದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ಅಂತೇಳಿ. ಹ್ಞೂ. ಹ್ಞೂ.